ಹಾಯ್, ಹಲೋ, ನಮಸ್ತೆ, welcome back to Pavithras'dairy YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಏನಿಲ್ಲ, ಆ, ಒಂದು ಡೇ ಸಣ್ಣ ಲಾಗ್ ಅಂಡ್ ಪಕ್ಷ ಮಾಡಿದೀವಿ. ಅದ್ರ ಜೊತೆಲಿ ಕೆಲವೊಂದು ಎಂಟರ್ಟೈನ್ಮೆಂಟ್ ಕ್ಲಿಪ್ಸ್ ಕೂಡ ಇದೆ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ ಎಂಟರ್ಟೈನ್ಮೆಂಟ್ ತಗೊಳ್ಳಿ. ಸೊ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಿ ನೋಡಕ್ ಹೋಗ್ಬೇಡಿ, ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಎಂಟರ್ಟೈನ್ಮೆಂಟ್ ಇದೆ.
ಸ್ವಾಗತಂ ಸುಸ್ವಾಗತಂ.
ನೀವ್ ಆಗ್ತಾ ಇರಿ, ನಾನು ಬರ್ತೀನಿ ಅಂತಂದಿದ್ದು. మా మమ్మీకి ఒకటి పాట పాడదాము అని. పాడుతున్నా అమ్మ? ఆడడ్లా?
ಅಮ್ಮ ನಿನ್ನ ಈ ಜನ್ಮ
ఆడ్లా? ಭಾಗ್ಯಂದು ಲಕ್ಷ್ಮಿಗೆ ಬಾರಮ್ಮ, ನಮ್ದು ಕೆ ಅಮ್ಮ, ಭಾಗ್ಯಂದು ಲಕ್ಷ್ಮಿಗೆ ಬಾರಮ್ಮ.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
Hi guys, welcome back to my channel. So ಇವತ್ತು ನಾನು ಗೌತಮಿ ಅವರು ಹಾಗೂ ಭಾವನವ್ರು ಇದ್ದಾರೆ. ಇವ್ರ ಹತ್ರ ಒಗಟ್ಟು ಕೇಳ್ತಿದ್ದೀನಿ. ಇವರು ಕೇಳೋಣ ರೆಡಿ ಇದ್ದಾರಾ ಏನು ಅಂತ. ರೆಡಿ ಇದ್ದೀರಾ?
Yes, ready.
Yes, ready.
Okay. ನೀರಲ್ಲೇ ಹುಟ್ಟುತ್ತೆ, ನೀರಲ್ಲೇ ಬೆಳೆಯುತ್ತೆ, ನೀರಲ್ಲೇ ಸಾಯುತ್ತೆ.
ಏನಪ್ಪ ಅದು? ಅಪ್ಪ ಅದು ನೀರಲ್ಲೇ ಹುಟ್ಟುತ್ತೆ, ನೀರಲ್ಲೇ ಬೆಳೆಯುತ್ತೆ, ನೀರಲ್ಲಿನೇ ಸಾಯುತ್ತಾ?
ಕಪ್ಪೆ. ಮೀನು.
ಅಲ್ಲ.
ಮೀನೆ ಮೀನು.
ಮೀನಲ್ಲ? ಇನ್ನೇನು? ಮುಸುಲಿನ? ಕ್ರೊಕೊಡೈಲ್?
ಅದು ಅಲ್ಲ, ಅದು ವಸ್ತು, ಪ್ರಾಣಿ ಅಲ್ಲ.
ತಿಮಿಂಗ್ಲ.
ವಸ್ತುನ? ಏನಪ್ಪ ಅದು?
ಅದಿಲ್ಲ ಅಂದ್ರೆ ನಾವು ಅಡಿಗೆನೆ ಮಾಡಲ್ಲ.
ಏಯ್, what A medical miracle, ಕೊತ್ತಂಬರಿ ಸೊಪ್ಪ?
ಕೊತ್ತಂಬರಿ ಸೊಪ್ಪು ನೀರಲ್ಲಿ ಇರಲ್ಲ.
ಕೊತ್ಮೀರಿ ಇಲ್ಲ ಅಂದ್ರೆ ನಾವ್ ಅಡಿಗೆ ಮಾಡ್ತೀವಿ, ನೀವು ಮಾಡಲ್ವಾ?
ನಾನ್ ಮಾಡ್ತೀನಿ.
ಹಾ,
ಇನ್ನೇನಪ್ಪ ಅದು? ಅದಿಲ್ಲ ಅಂದ್ರೆ ಅಡಿಗೆನೆ ಮಾಡಲ್ಲ.
ಅದು ರೆಗ್ಯುಲರ್ ಅಡಿಗೆಗೆ.
ವಾಟರಾ?
ಅಲ್ಲ,
ಇನ್ನೇನಪ್ಪ?
ನಿಮಗೆ ಗೊತ್ತಾ idea? Any idea?
No idea.
No idea, give me answer.
Give me.
Answer
ಉಪ್ಪು.
ಏಯ್ ಏಯ್
ನೀರಲ್ಲಿ ಇರಲ್ಲ ಅದು, ನೀರಲ್ಲಿ ಇರಲ್ಲ ಅದು.
ನೋಟ್ ಮೇಲೆ ಯಾರ ಚಿತ್ರ ಇದೆ?
ಗಾಂಧಿ ತಾತ.
ಗಾಂಧಿ ತಾತ
ಓಕೆ, ಗಾಂಧೀಜಿ ಯಾಕೆ ಯಾವಾಗೂ ನಗ್ತಾ ಇರ್ತಾರೆ ನೋಟ್ ಮೇಲೆ?
ಅದೇನೋ ಗೊತ್ತಿಲ್ಲ,
ಅಳೋದಕ್ಕೆ ಇಷ್ಟ ಈಗ ಇಷ್ಟ ಇಲ್ಲ ಅಂತ.
ಅಲ್ಲ, ಆದ್ರೆ ಆನ್ಸರ್ ಅದಲ್ಲ.
ಮತ್ತೆ ಇನ್ನೇನಪ್ಪ?
ಹ್ಯಾಪಿ ಆಗಿರ್ತಾರೆ ನಗ್ತಾ ಇದ್ರೆ ಅದಕ್ಕೆ.
ಅಲ್ಲ
ಎಲ್ಲಾರ್ನು ಖುಷಿಯಾಗಿ ನಾನು ಅವ್ರ ಮನೆಗೆ ಹೋಗ್ತೀನಿ ಅಂತನಾ?
ಅಲ್ಲ,
ಇನ್ನೇನೋ ಗೊತ್ತಿಲ್ಲ ಗಾಯ್ಸ್.
ಇನ್ನೇನ ಹೇಳಮ್ಮ ನೀನೆ.
ಹೇಳಿ ಏನಕ್ಕೆ
ಫೋನ್ ಹೇಳಮ್ಮ.
ಗೊತ್ತಿಲ್ಲ ರೀ.
ಗಾಂಧೀಜಿ?
ಗೊತ್ತಿಲ್ಲ ಪವಿ ಅವರೇ, ನೀವೇ ಕ್ಲೂ ಹೇಳ್ತೀರಾ?
ಅದೇ ಹ್ಯಾಪಿ ಆಗಿರ್ತಾರೆ ನಾನು ಅವ್ರ ಮನೆಗೆ ಹೋದ್ರೆ ಅಂತ ನಾಯಪ್ಪನೇ ನಗಿಯೋದು.
ಕ್ಲೂ ಹೇಳ್ತೀರಾ ಸ್ವಲ್ಪ?
ಕ್ಲೂ ಅದ್ರಲ್ಲಿ ಕ್ಲೂನೇ ಇಲ್ಲ, ನೋ ಆಪ್ಷನ್.
ಗುಂಡು ಬಾಸ್ ನೋಡೋಕ್ ಇಷ್ಟ ಇಲ್ಲ ಅಂತ ನಗೀತಾ ಇರ್ತಾನೆ.
ನಿಮಗ್ ಗೊತ್ತಲ್ವಾ, ನೀವು ಗಾಂಧಿ ಜಯಂತಿ ನೀವೇ ತಾನೇ ಕ್ವಶನ್ ಕೇಳಿದ್ದು.
ನನಗ್ ಗೊತ್ತು, ಆನ್ಸರ್ ಗೊತ್ತಿಲ್ವಾ?
ಸರಿ, ನೀನೇ ಆನ್ಸರ್ ಕೊಡಿ, ನಮ್ಗ್ ಗೊತ್ತಿಲ್ಲ.
ಯಾಕಂದ್ರೆ ಹತ್ರೆ ನೋಟು ಒದ್ದೆ ಆಗ್ಬಿಡುತ್ತೆ.
ಹಾ, ಏನಿಲ್ಲ ಅಜ್ಜಿ.
ದೇವ್ರು ನಿಂಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಪವನ್ ಅವರೇ ನೆಕ್ಸ್ಟ್ ಪವನ್ ಅವರೇ ನೆಕ್ಸ್ಟ್ ಕ್ವಶನ್ ನಿಮ್ಗೆ ಕೇಳೋದಾ?
ಹಾ ಹೇಳಿ ಹೇಳಿ ಹೇಳಿ.
ಅಣ್ಣ ಅತ್ರೆ ತಮ್ಮನು ಅಳ್ತಾನೆ.
ಕಪ್ಪೆನಾ?
ಅಲ್ಲ, ಇದು ಮನುಷ್ಯನಿಗೆ ಸಂಬಂಧಪಟ್ಟಿದ್ದೆ. ಅಣ್ಣ ಅತ್ರೆ ತಮ್ಮನು ಅಳ್ತಾನೆ ಕಂಪಲ್ಸರಿ.
ಏನು ಐಡಿಯಾ ಇಲ್ಲ.
ಐಡಿಯಾ ಇಲ್ಲ.
ಹಾ,
ಅಳೋದು ಫಸ್ಟ್ ಆಫ್ ಆಲ್ ಯಾವ್ದು?
ಅಳೋದು ಕಣ್ಣು.
ಮತ್ತೆ ಅದೇ ಆನ್ಸರು.
ಕಣ್ ಅಯ್ಯೋ, ಕಣ್ಣೇ ಆನ್ಸರ್.
ಒಂದ್ ಕಣ್ಣು ಹತ್ರ ಇನ್ನೊಂದ್ ಕಣ್ಣೆಲ್ಲ ನೀರು ಬರುತ್ತೆ ತಾನೇ? ಮತ್ತೆ ಅಷ್ಟೇ. ನೆಕ್ಸ್ಟ್ ಕ್ವಶನ್,
ಹ್ಮ್
ಅಡ್ಗೆಗೆ ಯೂಸ್ ಮಾಡ್ತೀವಿ ಇದು ಒಗಟು.
ಹಾ,
ಹಸಿರು ಕೋಟೆ ಅಥವಾ ಕೆಂಪು ಕೋಟೆ, ಅದ್ರೊಳಗಡೆ ಚಿನ್ನದ ನಾಣ್ಯಗಳು, ಏನಿದು? ಸಬ್ಸ್ಕ್ರೈಬರ್ಸ್ ನಿಮಗ್ ಗೊತ್ತಿದ್ರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಿ. ಇವನ್ನ ಕೇಳೋಣ ಈಗ.
ಬೇಳೆನಾ?
ಅಲ್ಲ, ಥಿಂಕ್ ಮಾಡಿ. ಕೋಟೆ, ಹಸಿರು ಅಥವಾ ಕೆಂಪು ಕೋಟೆ ಇರುತ್ತೆ, ಅದ್ರೊಳಗಡೆ ನಾಣ್ಯಗಳು.
ಅದೇ ಬೇಳೆ, ಉದ್ದಿನ ಬೇಳೆ, ತೊಗರಿ ಬೇಳೆ, ಖಾರ ಪುಡಿ, ಉಪ್ಪು.
ಅಲ್ಲ ಅಲ್ಲ, ಅದು ತರಕಾರಿಗೆ ಸಂಬಂಧಪಟ್ಟ.
ಹಾ, not idea.
ತರಕಾರಿ, ಚಿನ್ನ, ಕಾಯಿನ್ ಆ ತರ ಯಾವ್ದಿದೆ?
ತರಕಾರಿನೇ ಐತೆ.
ತರಕಾರಿಗಳಲ್ಲಿ ಎಷ್ಟೊಂದು ವೆರೈಟಿ ಐತಲ್ವಾ, ಅದ್ರಲ್ಲಿ ಕಾಯಿನ್ಸ್ ಟೈಪು ಯಾವ ಒಂದು ತರಕಾರಿಯಲ್ಲಿ ಇರುತ್ತೆ?
ಹಾ, ಕ್ಯಾರೆಟ್,
ಅದ್ರಲ್ಲಿ ಅದ್ರಲ್ಲಿ ಕಾಯಿನ್ ಇರಲ್ಲ ಅಲ್ಲ, ಗ್ರೀನ್ ಕಲರು ಇರಲ್ಲ, ರೆಡ್ ಕಲರು ಇರಲ್ಲ. ಅದು ನಾನ್ ಕೇಳ್ತಿರೋದು ಗ್ರೀನು ಅಥವಾ ರೆಡ್ ಎರಡೂ ಇರುತ್ತೆ ಕೋಟೆ.
ರೆಡ್ ಟೊಮೊಟೊ,
ಅಲ್ಲ,
Green colour capsicum.
ಹತ್ರ ಇದ್ದೀರಾ, ಆದ್ರೆ ಕ್ಯಾಪ್ಸಿಕಮ್ ಅಲ್ಲ.
ಮೆಣಸಿನ್ಕಾಯಿ.
ಕರೆಕ್ಟ್.
ವಾ, what is
What is the medical miracle?
ಎಷ್ಟು ಕ್ಲೂ ಕೊಡ್ತಾ ಇದ್ದೀನಿ, ಎಷ್ಟು ಕ್ಲೂ ಕೊಡ್ತಾ ಇದ್ದೀನಿ, ಆದ್ರೂ ಹೇಳ್ತಾರೆ.
ಇವಾಗ ಟೊಮೊಟೊನ?
ಓಕೆ, ಹಾ, ಟೊಮೊಟೊ ಅಲ್ಲ.
Red chilli.
next question ಕೇಳೋಣ. ಇಲ್ಲ, ಆನ್ಸರ್ Correct, answer correct.
Carrot.
ಚಿಲ್ಲಿನೇ answer, ಓಕೆನಾ? ಚಿಲ್ಲಿನ ಆನ್ಸರ್. ನೆಕ್ಸ್ಟ್ ಕ್ವಶನ್ ಕೇಳ್ತೀನಿ.
ಹ್ಮ್
ಗೌತಮಿ ಅವರೇ, ನೀವು ಏನಾದ್ರು ಹೇಳ್ತೀರಾ ಆನ್ಸರು?
ನಂಗ್ ಬೇಡ. ಇದೀನ. ಹ್ಮ್ ಹೇಳಿ ಮೇಡಮ್, ನಾನು ಹೇಳ್
ಹಾ
ಎಲ್ಲಿ
ಹೇಳಿ ಅಕ್ಕ, ನಾವ್ ಹೇಳ್ತೀವಿ.
ನಾನು ಎಲ್ಲಿ ಕಾಣಿಸಿಲ್ಲ ಪವಿ ಅವರೇ.
ಹಾ ಗೌತಮಿ ಅವ್ರನ್ನೇ ನೋಡಿ ಇಲ್ಲಿ.
ಹಾಯ್.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಓಕೆ, ನೆಕ್ಸ್ಟ್ ಕ್ವಶನ್.
ಚಿಕನ್ ಅಂತ ತಿనేసి చేసి
ಹಸಿರು ಗಿಡದ ಮೇಲೆ ಮೊಸರು ಚೆಲ್ಲಿದೆ. ಇದು ಗಿಡನೇ.
ఏమేమి అన్ని ఉంటే
ಮತ್ತೆ ನಮ್ಮಮ್ಮ
కబాబు.
ನಮ್ಮಮ್ಮ ಚೆನ್ನಾಗ್ ಗೊತ್ತು ಇದು ಆನ್ಸರ್ ಏನು ಅಂತ.
ಏಯ್, ಕೇಳಿಸ್ಕೊ.
ಲಕ್ಷ್ಮೀದೇವಿ ಅವರೇ, ಹಸಿರು ಗಿಡದ ಮೇಲೆ ಮೊಸರು ಚೆಲ್ಲಿತು, ಏನ್ ಆನ್ಸರು?
ಮಲ್ಲಿಗೆ ಹೂವ.
ಹ್ಮ್
ಏ, ಮಲ್ಲಿಗೆ ಹೂವ.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ, ಏನನ್ನು ಸಾಧಿಸಿರೋ ಸಂತೋಷ.
ಇಲ್ಲ ಇಲ್ಲ. ನೋಡಿದ್ರಲ್ವಾ ಗಾಯ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಅತಿ ಹೆಚ್ಚು ಪ್ರೋತ್ಸಾಹದಿಂದ ಸಪೋರ್ಟ್ ಮಾಡಿ, ಹೆಚ್ಚು ಲೈಕ್, ಶೇರ್, ಕಾಮೆಂಟ್ ಮಾಡಿ. ಫೈನಲಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ನೀವು ಮಾಡ್ಬೇಕಾಗಿರೋದು ಇಷ್ಟೇ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಟು Pavithras'dairy. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.